ಬನ್ನಿ ಇನ್ನಷ್ಟು ಮಾಹಿತಿಗಳನ್ನ ರೈತರ ಕಡೆಯಿಂದ ತಗೋಣ. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಅಣ್ಣ?
ಸರ್, ನಮ್ಮದು ನಾಗರಾಜ್ ಅಂತೇಳಿ, ನಮ್ಮ ಸೊಂಟಮೆಟ್ಟಿ,
ಸಣ್ಣಪ್ಪನಟ್ಟಿ ಅಣ್ಣ, ತಾಲೂಕು?
ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಅಣ್ಣ ಎಷ್ಟು ವರ್ಷಗಳಿಂದ ನೀವು ಒಂದು ಈ ಹೂಕೋಸು ಬೆಳೆನ ಮಾಡ್ತಾ ಇದ್ದೀರಾ?
ಸರ್, ನಾನು ಇದು 2 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್. ನಾನಿದು
ಹೂಕೋಸು ಬೆಳೆ ಸ್ಟಾರ್ಟ್ ಮಾಡಿನೇ 2 ವರ್ಷ ಆಗಿದೆಯಾ?
2 ವರ್ಷ ಆಯಿತು.
ಹಾಂ.
ಸೆಂಟ್ರಲಾಗ ಒಂದ್ಕಿತ ಆಲೂಗಡ್ಡೆ ಹಾಕಿದ್ದೆ, ಆಮೇಲೆ ಒಂದ್ಕಿತ ಕ್ಯಾರೆಟ್ ಹಾಕಿದ್ದೆ.
ಹ್ಞೂ.
ನೆಕ್ಸ್ಟ್ ಇದು 6ನೇ 7ನೇ ಬೆಳೆ ಇದು
7ನೇ ಬೆಳೆ ಈಗ ಈ ಒಂದು ಲ್ಯಾಂಡಲ್ಲಿ.
ಈ ಲ್ಯಾಂಡಲ್ಲಿ.
ಹಾಂ ಸರಿ ಅಣ್ಣ. ಈಗ ಒಂದು ಹೂಕೋಸು ವಿಚಾರಕ್ಕೆ ಬಂದಾಗ ಅಣ್ಣ, ಇದಕ್ಕೆ ತಾಕತ್ತೆಲ್ಲ ಜಾಸ್ತಿ ಬೇಕಾಗುತ್ತೆ ಈ ಬೆಳೆಗೆ ಅಂತ.
ಸಾರ್, ಇದಕ್ಕೆ ತಾಕತ್ತಂದರೆ ಭೂಮಿ ಸ್ವಲ್ಪ ಆರೋಸೆ ಬರಬೇಕು.
ಹ್ಮ್.
ಸ್ವಲ್ಪ ಭೂಮಿ ಆರೋಸೆ ಇದ್ದರೆ ಒಳ್ಳೆಯದು.
ಭೂಮಿ ಆರ್ವಾಸಿ ಅಂದ್ರೆ ಒಣಗಿದ ಸೆಬ್ಬಿನಲ್ಲಿ ನಾವು ಸಸಿನ ನಾಟಿ ಮಾಡೋದು ಒಳ್ಳೇದು.
ಹ್ಞೂ, ಇದು ಮಾಡಬೇಕು.
ಹಾ.
ಇದಕ್ಕೆ ನಾಟಿ ಗೊಬ್ಬರ ಇದ್ರೇನು ಒಳ್ಳೆಯದು.
ಹ್ಮ್
ನಾವೇನು ಮಾಡ್ತೀವಿ ಅಂದರೆ ನಾಟಿ ಗೊಬ್ಬರ ಈಗ ಸದ್ಯಕ್ಕೆ ಇಲ್ಲ ಅಂದರೆ ಕೋಳಿ ಗೊಬ್ಬರ ಒಂದು 2 ಲೋಡು 3 ಲೋಡು ಹೊಡಿಸ್ತೀವಿ.
ಹ್ಮ್
ಸರಿ, ರೋಟ್ರ್ ಹಾಕ್ಬಿಟ್ಟು ಮೊದಲೆಲ್ಲ ಉತ್ತು ಹದ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೋಳಿ ಗೊಬ್ಬರ ಹೊಡಿಸ್ಬಿಟ್ಟು ಅದ್ರ ಮೇಲೆ ಬೆಡ್ ಹಾಕ್ತೀವಿ.
ಹ್ಮ್.
ಬೆಡ್ ಹಾಕೋ ಟೈಮಲ್ಲಿ 2 ಮೂಟೆ ನಾನು ಇವಾಗ ಈ ಬೈಲಿಗೆಲ್ಲನೂ 20 20 2 ಮೂಟೆ ಕೊಟ್ಟಿದ್ದೀನಿ.
ಅದೆಲ್ಲ ಹಂಗೆ ಕೇಳ್ತಾ ಇರ್ತೀರಣ್ಣ. ಈಗ ಮೊದಲನೇ ವಿಚಾರಕ್ಕೆ ಬಂದಾಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಉಳುಮೆ ಬಂದು ಐದನೇಗ್ಲು ಆ ಥರ ಹಾಕ್ಬೇಕಾ ಇದಕ್ಕೆ? ಮಾಮೂಲಿ ರೋಟು ಕಲ್ಟಿವೇಟರ್ ಸಾಕ?
ಇಲ್ಲ ಸರ್, 5ನೇ ಹಾಕ್ಲೇಬೇಕು.
ಐದನೇಗ್ಲು ಹಾಕ್ಲೇಬೇಕು.
ಹ್ಞೂ, ನೆಲ ಹುಳು ಬರಬೇಕು,
2 ಸಾಲ ಐದನೇಗ್ಲು ಹಾಕಿ ಅದಾದ್ಮೇಲೆ ರೋಟ್ರ್ ಹಾಕ್ಬಿಟ್ಟು.
ರೋಟ್ರ್ ಹಾಕ್ಬೇಕು.
ಅಣ್ಣ ಬೆಡ್ಗಳು ಈಗ ಮೊದಲೆಲ್ಲ ಬೆಡ್ ಮಾಡಿಸಿದೀರಾ ಅಥವಾ ಈ ಜನರ ಕೈಯಲ್ಲಿ ಮಾಡಿಸಿದ್ದ? ಟ್ಯಾಕ್ಟ್ರಿ ಬೆಡ್?
ಇಲ್ಲ ಸರ್, ಇದು ನಾನು ಇವಾಗ ಇದು ಟ್ರ್ಯಾಕ್ಟರ್ ಹಾಕಿ ಮಾಡಿಸಿರೋದು. ನಾನು ಚಿಕ್ಕ ಟ್ರ್ಯಾಕ್ಟ್ರಲ್ಲೇ ಮಾಡಿಸಿರೋದು ನಾನು ಇದು.
ಟ್ಯಾಕ್ಟ್ರಿ ಬೆಡ್ ಚಿಕ್ಕ ಟ್ಯಾಕ್ಟ್ರಿನಲ್ಲಿ ಬೆಡ್ಗಳು ಹೊಡೆಸ್ಬಿಟ್ಟಿದ್ದೀರಾ ಅಣ್ಣ.
ಹ್ಞೂ
ಈಗ ಮುಖ್ಯವಾಗಿ ನಾವು ತಳಿ ಸೆಲೆಕ್ಷನ್ ಮಾಡ್ಬೇಕಾಗುತ್ತೆ.
ಹ್ಞೂ
ಇವಾಗ ಯಾವುದೇ ಒಂದು ಬೆಳೆ ಮಾಡ್ಬೇಕಂದ್ರೂ ತಳಿ ಮುಖ್ಯ ಆಗಿರ್ತದೆ.
ಹೌದು ಸರ್.
ನೀವು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ಹೂಕೋಸು ತಳಿ ಯಾವ್ದಣ್ಣ ಇದು?
ಇವಾಗ ನಾನು ಇದ್ರೆ ನಾನು ಫಸ್ಟ್ ಸ್ಟಾರ್ಟಿಂಗ್ ನಾನು ದವಲ್ಲೇ ಹಾಕ್ತಾ ಇರೋದು.
ಧವಲ್.
ಹ್ಞೂ
ಧವಲ್ ಅಣ್ಣ, ಈಗ ಒಂದು ಸಸಿಯ ಬೆಲೆ ವಿಚಾರಕ್ಕೆ ಬಂದಾಗ ಎಷ್ಟಾಗುತ್ತೆ ಅಣ್ಣ? ಒಂದು
ಸರ್, ಇದು 75 ಪೈಸಾ, 60 ಪೈಸೆ 75 ಪೈಸೆ ಬೀಳ್ತದೆ ಸರ್ ಇದು.
60ರಿಂದ 70, 75 ಪೈಸಾ.
ಹ್ಞೂ ಹ್ಞೂ
ಅಣ್ಣ ಈಗ ಈ ವಿಸ್ತೀರ್ಣ ನೋಡೋದಾದ್ರೆ ಎಷ್ಟಿದೆಯಣ್ಣ ಇದು?
ಸರ್, ಇದು ನಮಗೆ ಇದು 16,000 ಬಿದ್ದಿದೆ ಸರ್ ಇದು.
ಹಾ, ಇದು 16,000 ನಾರು ಈ ಒಂದು ಒಂದು ಎಕರೆಗೆ.
ಹಾಂ, 1 ಎಕರೆ ಬರ್ತೈತೆ. ಹ್ಞೂ
ಅಣ್ಣ ಈಗ ಸಾಲಿಂದ ಸಾಲಿಗೆ ಅಂತರ ಕೊಡ್ಬೇಕು. ಇವಾಗ ಔಷಧಿ ಇವಾಗ ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಇಲ್ಲ ಓಡಾಡಕ್ಕೆ ಅದಕ್ಕಾಗಲ್ಲ. ಸಾಲಿಂದ ಸಾಲಿಗೆ ಎಷ್ಟಿದೆ ಅಣ್ಣ ಈಗ?
ಸರ್, ಇದು 3 ಕಾಲಡಿ 3.5 ಅಡಿ ಬರ್ತದೆ ಸರ್ ಇದು.
ಒಂದು 3.5 ಅಡಿ ಸಾಲಿಂದ ಸಾಲಿಗೆ.
ಸಾಲಿನ ಸಾಲಿನ ಸಾಲಿಗೆ 1 ಕಾಲಡಿ, 1 ಕಾಲು
ಸಸಿಯಿಂದ ಸಸಿಗೆ ಎಷ್ಟು ಅಂತರ ಕೊಡ್ಬೇಕಣ್ಣ? ಒಂದು ಕಾಲಡಿ ಜಿಗ್ಜಾಗ್ ಅಲ್ಲಿ.
ಜಿಗ್ಜಾಗ್.
ಸರಿ ಅಣ್ಣ, ಇದೊಂದು ವಿಚಾರ ಆಯ್ತು. ಇದಾದ್ಮೇಲೆ ಅಣ್ಣ ಈಗ ಒಂದು ಸುಮಾರು ಜನ ಒಂದು ಈ ಹಸಿರು ಕೋಸು ಅಂತಾರಲ್ಲ, ಅದ್ರ ಮೇಲೆ ಜಾಸ್ತಿ ಬ್ರಕೋಲಿ ಅಂತಾರಲ್ಲ, ಅದ್ರ ಮೇಲೆ ಹೋಗ್ತಾ ಇದಾರೆ.
ಅದೇ ಬ್ರಕೋಲಿ
ಸೊ ನೀವೇನಾದ್ರೂ ಬೆಳೆದಿದ್ದೀರಾ ಅದನ್ನ?
ಸರ್, ನಾವು ಬೆಳಿಲ್ಲ ಇದುವರೆಗೂ, ನಾವು ಬೆಳಿಲ್ಲ.
ಹ್ಮ್
ಈಗ ನೆಕ್ಸ್ಟು ಅದನ್ನ ಬೆಳಿಬೇಕಂತೇಳಿ ಐಡಿಯಾ ಮಾಡ್ಕೊಂಡಿದ್ದೀನಿ.
ಹ್ಮ್
ಇದಾದ್ಮೇಲೆ ನೋಡೋಣ, ಅದು ಟ್ರೈ ಮಾಡಿ ನೋಡ್ಬಿಡು ಅಂತ ಹೇಳಿದ್ದೀವಿ.
ಹ್ಮ್ ಹ್ಮ್.
ಅದು ನಾವಿನ್ನೂ ಬೆಳಿಲ್ಲ. ಅದೇ ಬೆಳೆದಿದ್ದಾರೆ, ಅದು ಓನ್ ಮಾರ್ಕೆಟು.
ಹಾಂ, ಓನ್ ಮಾರ್ಕೆಟ್.
ಅದು ಅದು 50 ರೂಪಾಯಿ ಕೆಜಿ, 50 ರೂಪಾಯಿ ಇಟ್ಕೊಳ್ಳಲ್ಲ ಅದು.
ಹ್ಮ್
ಇದನ್ನ ಒಂದೊಂದು ಟೈಮ್ನಾಗೆ 5-6 ಬಂದ್ಬಿಡ್ತೈತೆ.
ಹ್ಮ್ ಹ್ಮ್
ಇದು ಕೇಳೋರು ಇಲ್ದಾಗ್ಬಿಡ್ತಾರೆ, ಅದಕ್ಕೆ ಮಾರ್ಕೆಟ್ ಇದ್ದೇ ಇರ್ತದೆ. ಕನಿಷ್ಠ ಅಂದ್ರೆ 30 ರೂಪಾಯಿ ಹೋಗೇ ಹೋಗ್ತದೆ ಕೆಜಿ ಅದು.
ಹ್ಮ್ ಸರಿ ಅಣ್ಣ, ಅದೊಂದು ವಿಚಾರ ಅಣ್ಣ.
ಇದು ಹೋಗಲ್ಲ.
ಈಗ ಸಸಿ ನಾಟಿ ಮಾಡಿದಿರಲ್ವಾ, ಇದು ನಾಟಿ ಮಾಡಿದ್ಮೇಲೆ ನೀರಾವರಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ಬೇಕಣ್ಣ ಇವಾಗ ಸಸಿ ನಾಟಿ ಮಾಡಿದ್ಮೇಲೆ?
ಸಾರ್ ಇದು ಅವ್ರು ಯಾರು ಏನೇ ಹೇಳ್ಕೊಡ್ಲಿ, ಇದಕ್ಕೆ ಡೈಲಿ ಸಾಯಂಕಾಲ ಹೊತ್ತು ಒಂದು 10-10 ನಿಮಿಷ ಡೈಲಿ ಬಿಡ್ಬೇಕು ಸರ್ ನೀರಿಗೆ, ಸಾಯಂಕಾಲ ಹೊತ್ತು.
ಹ್ಮ್ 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 ಸಾಯಂಕಾಲ ಹೊತ್ತು ಸ್ವಲ್ಪ ಕೋಲ್ಡ್ ಕ್ಲೈಮೇಟ್ ಇರೋವಾಗ ಬಿಟ್ರೆ ಒಳ್ಳೇದು.
ಸ್ವಲ್ಪ ಕೊಟ್ಟರೆ ಇದೆಲ್ಲ ಬೇರೆ ಇರೋದೆಲ್ಲ ಏನು ಸರ್, ಇದೆಲ್ಲ 2 ಇಂಚ್ ಮೇಲೇನೆ ಇರೋದು ಬೇರು, ಒಳಗೆ ಹೋಗಲ್ಲ.
ಹ್ಮ್ ಮೇಲೇನೆ ಇರ್ತದೆ. ಹಾ ಹ್ಮ್
ನಾವು ಡೈಲಿ ಒಂದು 10-10 ನಿಮಿಷ ಬಿಟ್ಟರೆ ಸಾಕು ಅಷ್ಟೇ.
ಮೇಲೇನೆ ಅಂದ್ರೆ ಸಾಕು. ಹ್ಮ್
ಅದಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ, ಅಂದರೆ ಡೈಲಿ ನೀರು ಕೊಡಬೇಕು, ಅಂದರೆ ವಾತಾವರಣ ನೋಡ್ಕೊಂಡು.
ಹಾ ಹಾ ಅಣ್ಣ, ಈ ವಾತಾವರಣ ನೋಡ್ಕೊಂಡು ಇವಾಗ ಮಳೆಗಾಲದಲ್ಲಿ ಬಂದು ಜಾಸ್ತಿ ಏನೋ ಅವಶ್ಯಕತೆ ಇರಲ್ಲ, ಒಣಗಿದ್ಮೇಲೆ ನೀಟಾಗಿ ನೋಡ್ಕೊಂಡು ಕೊಡು.
ಅವಶ್ಯಕತೆ ಇಲ್ಲ, ಏನಿಲ್ಲ. ಈ ಚಕ್ಕೆ ಬರ್ತೈತಲ್ಲ, ಸುಮ್ಮನೆ 1-2 ನಿಮಿಷ ಆನ್ ಮಾಡ್ಬಿಟ್ಟು ಚಕ್ಕೆ ಅಂದ್ಕೊಂಡ್ರೆ ಮುಗೀತು ಅಷ್ಟೇ
ಹಾ ಚಕ್ಕೆನೆ ಅಂದ್ರೆ ಸಾಕು. ಅಣ್ಣ, ಈಗ ಡ್ರಿಪ್ ವಿಚಾರಕ್ಕೆ ಬಂದಾಗ ಅಣ್ಣ ಎಷ್ಟು ಎಷ್ಟು ದೂರಕ್ಕಿದೆ ಅಣ್ಣ ಇದ್ರಲ್ಲಿ ಕಣ್ಣುಗಳು?
ಸರ್. 1 ಅಡಿ ಸರ್ ಅದು.
ಒಂದಡಿಗೆ. ಅಣ್ಣ, ಇದು ಪೇಪರ್ ಡ್ರಿಪ್ ಹಾಕಿರೋದಲ್ವಾ ನೀವು?
ಇದು ಮೊನ್ನೆ ನೋಡಿ ಈಗ ಅದು ಡ್ರಿಪ್ ಐತೆ, ಅದು ಸರಿಯಾಗಿ ಎತ್ತಾಕಿ ಪಕ್ಕ ಹಾಕ್ಬಿಟ್ಟು ಈ ಅದೇ ಬ್ಲ್ಯಾಕ್ ಆಗಿಬಿಟ್ಟಿದೆ.
ಹಾ ಎಲ್ಲ ಬ್ಲಾಕ್ ಆಗಿದೆ. ಹ್ಮ್
ಈಗ ಸದ್ಯಕ್ಕೆ ಇರಲಿ ಬೆಳೆ ಒಂದು ನೋಡೋಣ ಅಂದ್ಬಿಟ್ಟು ಇದು ಪೇಪರ್ ತಂದು ರೋಲ್ ತಂದು ಹಾಕಿದ್ದೀನಿ.
ಎಷ್ಟಣ್ಣ ಇದೊಂದು ರೋಲು?
ಇದು 1600 ರೂಪಾಯಿ ಸರ್ ಇದು.
1600. ಒಂದ್ ಎಕರೆಗೆ ಎಷ್ಟು ರೋಲ್ ತಗೊಂಬಂದ್ರಣ್ಣ?
ಸರ್ ಇದು ಒಂದು ರೋಲ್ಗೆ 900 ಮೀಟ್ರ್ ಬರ್ತೈತೆ.
900 ಮೀಟ್ರು. ಹಾ
ಇವಾಗ ಇದಕ್ಕೆಲ್ಲ ನಾನು 4 ರೋಲ್ ಹಾಕಿದ್ದೀನಿ.
4 ರೋಲು. ಸಾವಿರದ ಎಷ್ಟಣ್ಣ ಹೇಳಿದ್ದು?
1600 ರೂಪಾಯಿ.
1600. ಒಂದು 6000 ರೂಪಾಯಿ ಅನ್ನೋದು ನಾಟ್ರಲ್ಗೆ ಬೇಕಾಗ್ತದೆ.
ಹಾಂ, ನಾಟ್ರಲ್.
ಅಣ್ಣ, ಎಷ್ಟು ಬೆಳೆಗೆ ಬರ್ತದೆ ಅದು?
ಸರ್ ಇದು 2 ಬೆಳೆ, ಅದು ನಾವು ಕಂಟ್ರೋಲಾಗಿ ಮಾಡ್ಕೊಂಡು 2 ಬೆಳೆ ಅಷ್ಟೇ
ಎರಡು ಬೆಳೆ. ಎರಡು ಬೆಳೆಗೆ ಅಷ್ಟೇ. ಸರಿ ಅಣ್ಣ, ಈಗ ನಿಮ್ಮ ತೋಟದಲ್ಲಿ ನೋಡೋದಾದ್ರೆ ಕಳೆ ಬಂದು ಅಷ್ಟೊಂದಾಗಿ ಕಾಣಿಸ್ತಾ ಇಲ್ಲ ಅಣ್ಣ, ಹೆಂಗೆ ಇದು ಕಳೆ ನಿರ್ವಹಣೆ ಯಾವ ರೀತಿ ಅಣ್ಣ?
ಸರ್. ಇದು ನಾನು ಇವಾಗ ಬೆಡ್ ಹಾಕಿ ನಾರು ಉಳ್ಬೇಕಂತೇಳಿ 2 ದಿವಸ ಇದ್ದಂಗೆ ಸ್ವಲ್ಪ ಲೈಟಾಗಿ ಮಳೆ ಬಿತ್ತು.
ಹ್ಮ್ ಹ್ಮ್
ಇದು ಫಾಸ್ಟ್ ಮಿಕ್ಸು ತಂದು ಕ್ಲೀನಾಗಿ ಹೊಡೆದ್ಬಿಟ್ಟೆ ನಾನು.
ಫಾಸ್ಟ್ ಮಿಕ್ಸ್. ಹಾ
ಹೊಡೆದ್ಬಿಟ್ಟಾದ್ಮೇಲೆ 2 ದಿವಸ ನೀರು ಬಿಟ್ಕೊಂಡಿದ್ದು ಅದೇ, ಆಮೇಲೆ ನಾರು ಉಳಿಲ್ಲ.
ಹ್ಮ್
2 ದಿವಸ ಆದಮೇಲೆ ನಾರು ಊತೆ ನಾನು,
ನೀವು ಪ್ರಾಥಮಿಕ ಹಂತದಲ್ಲೇ ಅದನ್ನ ಕಂಟ್ರೋಲ್ ಮಾಡಿಬಿಟ್ಟು ಅದಾದ್ಮೇಲೆ ಸಸಿ ನಾಟಿ ಮಾಡ್ಕೊಂಡಿರೋದು.
ಅದನ್ನು ಕಂಟ್ರೋಲ್ ಮಾಡಾಕಿದ್ದೀವಿ. ಹಾಂ
ಸರಿ ಅಣ್ಣ, ಈಗ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಇಲ್ಲಿ ನೋಡೋದಾದ್ರೆ ಗಮ್ ಶೀಟ್ಗಳು ಜಾಸ್ತಿ ಹಾಕಿದ್ದೀರಾ ಈ ತೋಟದಲ್ಲೆಲ್ಲ, ಈ ಯೆಲ್ಲೋ ಕಲರ್ ಶೀಟ್ಗಳು.
ಹೌದು ಸರ್.
ಅಣ್ಣ, ಇದು ಕೆಲಸ ಮಾಡ್ತದಾ?
ನೀವು ನೀವೇ ನೋಡ್ತಿದ್ದಿಲ್ಲ ಸರ್.
ಇದ್ರಲ್ಲಿ ಮೆತ್ಕೊಂಡಿದೆ, ನಿಮ್ಮ ಒಪಿನಿಯನ್ ಕೇಳ್ಬೇಕಲ್ಲ.
ನಮಗೆ ನಾನು ಮೊದಲು ಬೆಳೆಯಲ್ಲಿ ಹಾಕಿರಲಿಲ್ಲ, ಈ ಮೊನ್ನೆ 2ನೇ ಬೆಳೆಯಲ್ಲಿ ಹಾಕಿದ್ದಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ಈ ಬೆಳೆಯಾಗ ಫಸ್ಟೇ ಹಾಕ್ಬಿಟ್ಟೆ.
ಹ್ಮ್ ಹ್ಮ್
ಇದು ಹಾಕಿದ್ಮೇಲೆ ಏನಾಯ್ತು ಅಂದರೆ ನೋಡಿ, ಇವಾಗ ನೋಡಿ ಒಂದೇ ಒಂದು ಎಲ್ಲೇನಾದ್ರು ಒಂದೇ ಒಂದು ಹುಳು ಕಾಣಿಸ್ತಾ ಇದೆ, ಎಲೆ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ ನೋಡಿ.
ಈ ಎಲೆ ಚಿಗುರುಗಳಲ್ಲೂ ಕಾಣಿಸ್ತಾ ಇಲ್ಲ, ಚಿಗುರಲ್ಲಿ ಸೊಳ್ಳೆಗಳು ಬೇಜಾನ್ ಇರೋವು, ಇವಾಗ ಅದು ಕಾಣಿಸ್ತಾ ಇಲ್ಲ.
ಹಾಂ,
ಸೊ ಇದೊಂದು ಮುಖ್ಯವಾಗಿ ಪರವಾಗಿಲ್ಲ ಸರ್ ಇದು.
ಇದು ಪರವಾಗಿಲ್ಲ ಸರ್.
ಸರ್, ಎಷ್ಟು ಶೀಟ್ ಹಾಕಿದ್ದೀರಾ ಒಂದ್ ಎಕರೆ ವಿಸ್ತೀರ್ಣಕ್ಕೆ ಇದು?
ಸರ್ ಇದು ನಾನು ಇವಾಗ 44 ಸೀಟ್ ಹಾಕಿದ್ದೀನಿ ನಾನು.
44 ಶೀಟು.
ಒಂದು ಸೀಟ್ ಬಂದು 14 ರೂಪಾಯಿ ಇದು.
14?
ಹಾಂ, ಇಲ್ಲ, ಇದು ಒಂದೇ ಕಲರ್ ತಂದಾಗಿದ್ದು, ಬ್ಲೂ ಕಲರ್ ಎಲ್ಲ ಬೇಕಾಗಿತ್ತು.
ಹ್ಮ್.
ಇವಾಗ ನೆಕ್ಸ್ಟ್ ಇವಾಗ ಒಂದೊಂದು 10 ಸೀಟ್ ತರ್ತೀನಿ, ತಂದ್ಬಿಟ್ಟು ಸೆಂಟ್ರಲ್ಲೇ ಇನ್ನೊಂದು ಇನ್ನೊಂದು ಹಾಕೋಣ.
ಹಾ, ಇವಾಗ ಅಣ್ಣ ಇದು ಎಷ್ಟು ಒಂದ್ ಶೀಟ್ 14? ಎಷ್ಟು ರೂಪಾಯಿ?
ಇದು 14 ರೂಪಾಯಿ ಬೀಳ್ತೈತೆ.
14 ರೂಪಾಯಿ. ಓಕೆ ಅಣ್ಣ, ಇದೆಲ್ಲ ಒಂದು ಇದಾಯ್ತಣ್ಣ. ಈಗ ಇವತ್ತು ವಿಚಾರಕ್ಕೆ ಬಂದಾಗ ಸಾಲ್ ಮಾಡಿಸ್ತಾ ಇದ್ದೀರಾ.
ಹ್ಞೂ
ಈಗ ಸಾಲ್ ಮಾಡಿಸ್ತಾ ಇರೋವಾಗ ಗೊಬ್ಬರ ಏನಾದ್ರು ಕೊಟ್ರ? ಮೂಟೆ ಗೊಬ್ಬರಗಳು?
ಸಾರ್, ಸಾಲ ಮಾಡುವಾಗ ನಾನು ಕೊಡ್ಬೇಕಂತೇಳಿ ಮೂಟೆ ಗೊಬ್ಬರ ಕೊಡ್ತೀನಿ ನಾನು.
ಹ್ಮ್
ಯಾಕಂದರೆ ಇವತ್ತು ಎಣ್ಣೆ ಒಂದು ವಾರ ಮುಂಚಿತ ಸಾಲ ಮಾಡಬೇಕಂತೇಳಿ ಗೊಬ್ಬರ ಕೊಟ್ಬಿಟ್ನಲ್ಲ, ಅದೇ ಅವಾಗ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್.
ಗೊಬ್ಬರ 2 ಮೂಟೆ ಕೊಟ್ಟಿದ್ದೀನಿ.
ಇವಾಗ ಮಳೆ ಬಿದ್ದು ತ್ಯಾವ ಆಗಿ ಮಾಡಕ್ಕಿಲ್ಲ.
ತ್ಯಾವ ಆಯಿತು, ತ್ಯಾವ ಆಯಿತು, ಬಿಟ್ಟುಬಿಟ್ಟೆ, ಆಗಿಲ್ಲ.
ಹ್ಮ್.
ಇವಾಗ ಸಿಪ್ಪೆ ಇದೆ ಕೊಟ್ಟಿದ್ದೀನಿ, ಗೊಬ್ಬರ 2 ಮೂಟೆ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ?
ಹಾಂ, ನಾನು 15 15.
ಯಾವ್ದಾಗ ಕೊಟ್ರಣ್ಣ? ಹ್ಮ್, ಸರಿ ಅಣ್ಣ. ಈಗ ಈ ಒಂದು ಹೂಕೋಸ್ ಬೆಳೆ ತಗೊಂಡಾಗ ಎಷ್ಟು ದಿನಕ್ಕೆ ಕಟಿಂಗ್ಗೆ ಬರ್ತದಣ್ಣ?
ಸರ್, ಇದು 50 ದಿನಕ್ಕೆ ಬರ್ತದೆ ಸರ್ ಇದು.
50 ದಿನಕ್ಕೆ.
ಹ್ಞೂ,
50 ದಿನಕ್ಕೆ ಹೂವು ಸ್ಟಾರ್ಟ್ ಆಗ್ಬಿಡ್ತದ?
ಹಾಂ, ಸ್ಟಾರ್ಟ್ ಆಗುತ್ತೆ. ಹ್ಞೂ,
ಆಮೇಲೆ ಎಷ್ಟು ದಿನಕ್ಕೆ ಖಾಲಿ ಆಗ್ಬಿಡ್ತದಣ್ಣ?
ಅದು 2 ತಿಂಗಳೊಳಗೆ ಖಾಲಿ ಆಗ್ಬಿಡ್ತೈತೆ. 40 ದಿನಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತೆ ಇದು.
ಹಾ, ಒಂದ್ ಸ್ಟಾರ್ಟ್ ಆದ್ಮೇಲೆ ಒಂದ್ 15-20 ದಿನಕ್ಕೆ ತೋಟ ಎಲ್ಲ.
46 ಅದು ಒಂದೇ ಸರಿಗೆ ಬರೋದಿಲ್ಲ, ಅಂತ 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 ಒಂದು ವಾರದ 15 ದಿನದೊಳಗೆ ಖಾಲಿ ಆಗುತ್ತೆ.
ಹಾ. ಹ್ಮ್.
ಅದೇ ಟೋಟಲ್ ಆಗಿ 60 ದಿವಸ
ಹ್ಮ್, 60 ದಿವಸಕ್ಕೆ ಬೆಳೆ ಅನ್ನೋದು ಆಗುತ್ತೆ. ಇನ್ ಯಾವುದೇ ರೀತಿಯಾದ ಗೊಬ್ಬರಗಳು ಏನೋ ಅವಶ್ಯಕತೆ ಇಲ್ಲ ಇದು.
ಸರ್. ಇವಾಗ ನೋಡಿಕೊಂಡು ಸ್ವಲ್ಪ ಇಲ್ಲ 19 19ಅಲ್ಲಿ ಕೊಡಬೇಕಾಗುತ್ತೆ ಒಂದು ಟೈಮು, ಇಲ್ಲದೆ 13-0-45 ಕೊಡಬೇಕಾಗುತ್ತೆ ಡ್ರಿಪ್ಪಲ್ಲಿ.
ಹಾ. ಹಾ. ಡ್ರಿಪ್ಪಲ್ಲಿ. ಹಾ ಹಾ.
ಇನ್ನೆಲ್ಲ ಡ್ರಿಪ್ಪಲ್ಲೇ.
ಹ್ಮ್, ಸರಿ ಸರ್.
ಲಾಸ್ಟ್ ಮೂಮೆಂಟಲ್ಲಿ ನಾನೇನು ಮಾಡ್ತೀನಿ ಅಂದರೆ ಸಲ್ಫೇಟ್ ಕೊಡ್ತೀನಿ.
ಹಾ. ಹ್ಮ್. ಸಲ್ಫೇಟ್ ಹೂವು ಬರೋ ಟೈಮ್ಗೆ. ಹಾ ಹಾ ಹಾ.
ಮೊಗ್ಗೆಲ್ಲ ಬಂದು ಸ್ಟಾರ್ಟ್ ಆದಾಗ ಅದು ಕೊಟ್ಟರೆ ಏನಾಗುತ್ತೆ ಅಂದರೆ ಸರ್, ಅದು ಹೂವು ಗಟ್ಟಿ ಬರ್ತೈತೆ, ಸ್ವಲ್ಪ ಹಾರ್ಡ್ ಬರ್ತೈತೆ, ಟೈಟ್ ಬರುತ್ತೆ, ಶೈನಿಂಗ್ ಬರ್ತದೆ ಹೂವು
ಹ್ಮ್ ಹ್ಮ್ ಹ್ಮ್, ಟೈಟ್ ಬರ್ತದೆ. ಹಾ, ಶೈನಿಂಗ್ ಬರ್ತದೆ ಸಲ್ಫೇಟ್ ಬಿಡೋದ್ರಿಂದ.
ಸಲ್ಫೇಟು
ಮಾಮೂಲಿ ನಾವು ಮೂಟೆ ಗೊಬ್ಬರ ಅಲ್ಲ, ಮೂಟೆ ಗೊಬ್ಬರನ ನೀರಲ್ಲಿ ಕಲ್ಸ್ಬಿಟ್ಬಿಟ್ಬಿಡೋದ
ಅಲ್ಲ, ಅದು ಡ್ರಿಪ್ಪಲ್ಲೇ. ಹಾಂ, ನೀರಲ್ಲಿ ಅದು ಅದು ಉಪ್ಪು ಥರ ನುಣ್ಣಗಿರ್ತದಲ್ಲ, ಕ್ಲೀನಾಗಿ ಸಕ್ಕರೆ ಥರ ಎಲ್ಲ ನುಣ್ಣಗೆ ಇದಾಗ್ಬಿಡ್ತದೆ ಅದು,
ಕರಗುತ್ತಣ್ಣ? ಓಕೆ ಓಕೆ ಅಣ್ಣ, ಅದು ಕೊಟ್ರೆ ಸಾಕು ಅಣ್ಣ.
ಸಾಕು.
ಔಷಧಿ.
ಅದ್ರ ಜೊತೆಗೆ ಇಲ್ಲ ಇದು ಬೋರಾನ 1 kg 2 kg ಕೊಟ್ಟರೆ ಸಾಕು
ಹ್ಮ್. ಓಕೆ ಅಣ್ಣ, ಔಷಧಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲ ಔಷಧಿ ಹೊಡಿತೀರ?
ಸರ್. ಈಗಿತ ಔಷಧಿ ಕಮ್ಮಿನೇ.
ಹ್ಮ್.
ಮೊನ್ನೆ ಬೆಳೆಯೊಳಗೆ ವಾರ ವಾರ ಕೊಡೋದು ಹೊಡೆದು ಹೊಡೆದ್ರು ಆಗಿಲ್ಲ, ಗಾಳಿ ಕಾಲ ಜಾಸ್ತಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಹಾ.
ಇವಾಗ ಒಂದೇ ಕೋಟ್ ಹೊಡೆದಿರೋದು ನಾನು ಇವಾಗ.
ಹ್ಮ್. ಇವಾಗ ಒಂದು ಕೋಟ್ ಮಾಡಿದ್ದೀರ ಅಷ್ಟೇ.
ಇವಾಗ ಊತಾಗ ನಾರು ಊತಾಗಿಂದ ಒಂದೇ ಕೋಟ್ ಹೊಡೆದಿರೋದು.
ಹಾ. ಇವಾಗ ಇನ್ನೊಂದು 2 ಅಥವಾ 3 ಕೋಟಿಗೆ ಬೆಳೆ ಆಗುತ್ತಾ?
ಇದು ಇನ್ನು 2 ಕೋಟು ಇಲ್ಲ 3 ಕೋಟು ಲಾಸ್ಟ್ ಆಗುತ್ತೆ. ಇವಾಗ ನಾಳೆ ಹೊಡಿತೀನಿ ನಾಳೆ, ಯಾಕಂದರೆ ಇವಾಗ ಸಾಲು ಮಾಡಿದ್ದೀನಲ್ಲ, ಸ್ವಲ್ಪ ಲೈಟಾಗಿ ಇದು ಪೆಂಡಾಲೂ
ಹಾ, ಇವತ್ತು ಸಾಲೆಲ್ಲ ಮಾಡಿದ್ದೀರಲ್ಲ. ಹಾ. ಹ್ಮ್. ಹ್ಮ್.
ಇದು ಯಾವ್ದಾನ ಬೇರೆ ಶಾವಿಗೆ ಬರ್ತೈತಲ್ಲ, ಇದ್ಯಾನ ಹಾಕ್ಕೊಂಡು ಒಂದು ಹೊಡೆದ್ಬಿಟ್ರೆ ಈ ಆಪೆಗಳು ಒಂದು ಅರ್ಧ ಇದ್ದರೆ ಎಲ್ಲ ಕಂಟ್ರೋಲ್ ಆಗುತ್ತೆ
ಹಾ, ಪ್ರೊಕ್ಲೈಮ್. ಹ್ಮ್. ಅಣ್ಣ, ಇನ್ನೊಂದು ಮುಖ್ಯವಾದ ವಿಚಾರ ಅಣ್ಣ, ಹೂಕೋಸು ಬೆಳೆ ಕೋಸು ಬೆಳೆ ತಗೊಂಡಾಗ ಈ ನಡುವು ಕಾಡ್ತಾ ಇರೋಂಥ ಪ್ರಾಬ್ಲಮ್ಮು, ಈ ಗಿಡ ಸೊರ್ಗೋಗ್ಬಿಡ್ತದೆ, ಈ ಊಜಿ ಏನೋ ಕಚ್ಬಿಟ್ಟು. ಇದೆಲ್ಲ ಹೆಂಗಣ್ಣ ಕಂಟ್ರೋಲ್ ಮಾಡ್ತೀರಾ?
ಸರ್. ಇದು ಕಂಟ್ರೋಲ್ ಮಾಡಬೇಕು ಅಂದರೆ ಜಾಸ್ತಿ ಇದ್ದರೆ ಡ್ರಿಪ್ಪಲ್ಲಿ ಅದಕ್ಕೊಂದು ಔಷಧಿ ಬರ್ತೈತೆ, ಔಷಧಿ ಬಿಡಬೇಕು.
ಹ್ಮ್ ಹ್ಮ್. ಹ್ಮ್.
ಇದು ಇದು ಅದು ಬರ್ತೈತೆ, ಒಳಗೆ ರಬ್ಬರು ಒಂದೇಳೆ ಅದು ಹೊಡಿತೈತೆ.
ಹ್ಮ್
ಇದು 2-3 ತರ ಬರ್ತೈತೆ, ಇದು ಒಂದೇ ತರ ಬರಲ್ಲ. ಇದು ಈ ಕಾಂಡ ಇದು ರೋಗದ ಬರೋದು 2-3 ತರ ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಇದು ಜಾಸ್ತಿ ಏನಿಲ್ಲ, ಅದು ಇಲ್ಲ ಅಕಸ್ಮಾತು ನಾವು ಇದನ್ನ ಏನ್ ಮಾಡೋಕ್ಕಾಗಲ್ಲ ಅಂದ್ರೆ ನಾವು ಡ್ರಿಪ್ಪಲ್ಲೇ ಬಿಡಬೇಕು.
ನಿಮ್ಗೆ ಕಾಣಿಸ್ಕೊಂಡ್ರೆ ನೀವು ಡ್ರಿಪ್ಪಲ್ಲಿ ಅಥವಾ ಏನೋ ಒಂದು ಔಷಧಿನಲ್ಲೇ ಕಂಟ್ರೋಲ್ ಆಗೋದು.
ಔಷಧಿ ಹೊಡೆದ್ರೆ ಆಗಲ್ಲ ಸರ್ ಅದು.
ಹಾ.
ಅದಕ್ಕೆ ನಾವು ಆದಷ್ಟು ಡ್ರೈ ಮಣ್ಣು ಇದ್ರೆ ಒಳ್ಳೆ ಸೇಫ್ಟಿ ಇದು.
ಒಳ್ಳೇದಾಯ್ತು. ಸರಿ ಅಣ್ಣ, ಇದೆಲ್ಲ ಒಂದು ಮಾಹಿತಿ ಆಯ್ತಣ್ಣ. ನಾ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಯಾವ ರೀತಿ ಮಾಡ್ತೀರಾ ನೀವು? ಸ್ವಂತವಾಗಿ ಮಾಡ್ತೀರಾ ಅಥವಾ ಎಲ್ಲ ಬೇರೆಯವ್ರು ಯಾರಾದ್ರೂ ಕೊಟ್ಬಿಡ್ತೀರಾ?
ಸಾರ್, ಇವಾಗ ನಾನು ಇನ್ನವರೆಗೂ ಸ್ವಂತವಾಗಿ ಏನು ಮಾಡಿಲ್ಲ.
ಹ್ಮ್
ನಾನು ಟೋಟಲ್ ಆಗಿ ತೋಟದ ಮೇಲೆ ಒಟ್ಟಾಗಿ ನಾನು ಕೊಟ್ಬಿಡೋದು.
ಹ್ಮ್
ನಾನು ಈ ತೋಟದಕ್ಕೆ ಕಮ್ಮಿ ರೇಟು, ಮೊನ್ನೆ ಎಲ್ಲ ಕಡೆನೂ ಲಾಸ್ ಆದ ಕೂಡ ನಂದು ತೋಟದೊಳಗೇನೆ 12 ರೂಪಾಯಿ ರೇಟ್ ಎತ್ಕೊಂಡೋದ್ರು.
ಹ್ಮ್ 12 ಹೂವು, ಒಂದೊಂದು ಹೂವು.
ಅಯ್ಯೋ, 6 ರೂಪಾಯಿ 7 ರೂಪಾಯಿದಾಗು ನನ್ನ ತೋಟದಾಗ 12 ರೂಪಾಯಿ ಎತ್ಕೊಂಡೋದ್ರು.
ಕ್ವಾಲಿಟಿ ತೆಗ್ದಿದ್ದೀರಾ?
ಕ್ವಾಲಿಟಿ ಇಡೀ ನಮ್ಮ ತಾಲೂಕಲ್ಲಿ ಪೈಕೆಲ್ಲನೂ ನಂಬರ್ 1 ಬೆಳೆ, ಒಂದೇ ಒಂದು ಈ ಥರ ತೂತು ಬಿದ್ದಿರಲ್ಲ, ಒಂದು ಹೂವು ಬೆಳೆ ಇಷ್ಟು ಬಂದಿತ್ತು ಬೆಳೆ.
ಹ್ಮ್ ಹಾ. ಅಣ್ಣ, ಈಗ ಈ ಬೆಳೆಗೆ ಎಷ್ಟು ದಿನ ಆಗಿದೆ ಅಣ್ಣ?
ಸರ್, ಈಗ ಕರೆಕ್ಟಾಗಿ 20 ದಿವಸ ಆಗಿದೆ ಸರ್ ಇದು.
20 ದಿವಸ ಆಗಿದೆ. ಓಕೆ ಅಣ್ಣ, ಇನ್ನ ಕರೆಕ್ಟಾಗಿ ಇನ್ನ ಒಂದು ತಿಂಗಳಿಗೆ ನಮಗೆ ಶಾಂಪಲ್ ಸ್ಟಾರ್ಟ್ ಆಗೋಗ್ತದೆ.
ಸರ್, ಇನ್ನು 20 ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಸರಿ ಅಣ್ಣ, ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಅಣ್ಣ. ನಮಸ್ಕಾರ.
Thank you sir.
Hmm.